ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Sujatha Fashion. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಬ್ಲೌಸ್ದು ಪೂರ್ತಿಯಾಗಿ ಕಟ್ಟಿಂಗು ಇದೊಂದೇ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗೆ ಟಿಪ್ಸು ಆ್ಯಂಡು ಟ್ರಿಕ್ಸ್ ಇರುತ್ತೆ ಬ್ಲೌಸ್ ಕಟ್ಟಿಂಗ್ನಲ್ಲಿ, ಸೊ Usefull ಆಗುತ್ತೆ ನಿಮಗೆ. ಇದು ಲೈನಿಂಗು. ಸೊ ಬನ್ನಿ ಹಾಗಾದರೆ ಇದು ಒಂದೇ ವಿಡಿಯೋದಲ್ಲಿ ನಿಮಗೆ ಕವರ್ ಮಾಡ್ಕೋತಾ ಇದ್ದೀನಿ ಕಟ್ಟಿಂಗು. ಸೊ ನೋಡ್ಕೊಳ್ಳಿ, ಓಕೆನಾ? ಇದು ಲೈನಿಂಗ್, ಓಕೆನಾ? ಸೊ ಮೊದಲಿಗೆ ನೀವು ಒಂದು ಅಳತೆ, ಬ್ಲೌಸ್ನ ಅಳತೆನೆಲ್ಲ Measurement ಮಾಡಿಟ್ಕೊಂಬಿಡಿ. ಯಾಕಂದರೆ ಇವಾಗ ತೊಗೊಂಡು ಹೇಳೋಕ್ಕೋದ್ರೆ ಒಂದು ವಿಡಿಯೋದಲ್ಲಿ ನೀವು ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಸೊ ನಾನೊಂದು ಬರೆದಿಟ್ಕೊಂಡಿದ್ದೀನಿ. ಸೊ ಅದನ್ನು ನೋಡಿಕೊಂಡು ನಾನು ಮಾರ್ಕ್ ಹಾಕೋತೀನಿ. ನೀವು ಕೂಡ ಒಂದು ನೋಡಿಕೊಂಡು ನೀವು ಯಾವ ಬ್ಲೌಸು ಕಟ್ಟಿಂಗ್ ಮಾಡ್ತಿದ್ದೀರಲ್ವ, ಸೊ ಅದರದ್ದು ಅಳತೆನ ನೋಡಿಕೊಂಡು ನೀವು ಒಂದರಲ್ಲಿ ಪುಸ್ತಕನಲ್ಲಿ ನೋಟ್ ಮಾಡ್ಕೊಂಬಿಡಿ, ಓಕೆನಾ? ಇವಾಗ ಡಬಲ್ ಫೋಲ್ಡ್ ಮಾಡಿ ಹಾಕ್ತಾಯಿದ್ದೀನಿ. ಅದು ಚೆಸ್ಟ್ ಎಷ್ಟು ಬಂದಿತ್ತಲ್ವ, ಸೊ ಅಷ್ಟಕ್ಕೆ 2 ಇಂಚ್ ಎಕ್ಸ್ಟ್ರಾ ಮಾಡಿಕೊಂಡು ಬಟ್ಟೆನ ಫೋಲ್ಡ್ ಮಾಡ್ಕೋತಿದ್ದೀನಿ ಡಬಲ್ ಟೈಪಾಗಿ. ಇವಾಗ ನೋಡಿ ಲೆಂತನ್ನ ತಗೋತಾ ಇದ್ದೀನಿ. ಲೆಂತು ನಾನು ಬ್ಲೌಸಿನ ಬಂದು 12 ಇಂಚಿದೆ. ಸೊ 1 ಇಂಚು ಎಕ್ಸ್ಟ್ರಾ ಮಾಡಿಕೊಂಡು 13 ಇಂಚಿಗೆ ಮಾರ್ಕ್ ಹಾಕೋತಾ ಇದ್ದೀನಿ. ನಿಮ್ಮ ಬ್ಲೌಸ್ ಲೆಂತಿಂದ ನೋಡಿಕೊಂಡು ನೀವು 1 ಇಂಚು ಎಕ್ಸ್ಟ್ರಾನ ಇಟ್ಕೊಂಡು ಮಾರ್ಕ್ ಹಾಕ್ಕೊಳ್ಳಿ. ಸೊ ನೋಡಿಕೊಂಡು ಮಾರ್ಕ್ ಹಾಕ್ಕೊಂಡು ಬಾಕ್ಸನ್ನ ಹಾಕೊಂಡದ್ದಾಯಿತು. ಇವಾಗ ನೆಕ್ ಬಿಡ್ತು 2, ಶೋಲ್ಡರು 3, ಹಾಗೆ ಆರ್ಮ್ ಹೋಲು 4.5, ಆರ್ಮ್ ಹೋಲ್ ಡೌನಿಂಗು 4.5, ಹಾಗೆ ಬ್ಯಾಕ್ ನೆಕ್ ಇಲ್ಲಿ ಬ್ಯಾಕ್ ಪಟ್ಟಿನ 3 ಇಂಚಿದೆ. ಸೊ ಹಾಫ್ ಇಂಚು Stitching ಹಿಡ್ಕೊಂಡು 3.5 ತೊಗೊಂಡ್ರೆ ನಮಗೆ ಬ್ಯಾಕ್ ನೆಕ್ ಲೆಂತ್ ಬಂದು 9.5 ಬರ್ತಾಯಿದೆ. ಸೊ ಇಲ್ಲಿ 2.5 ಇಟ್ಕೋತಾ ಇದ್ದೀನಿ. ಇಟ್ಕೊಂಡು ಬಾಕ್ಸ್ ಹಾಕೋತೀನಿ. ಇದಾದಮೇಲೆ ಇದರಲ್ಲಿ ನೀವು ಯಾವ ಶೇಪ್ನ ತೆಗಿಯೋಕ್ಕೆ ಇಷ್ಟಪಡ್ತೀರಾ ನೋಡಿ, ಸೊ ಆ ಒಂದು ನೆಕ್ ಶೇಪ್ನ ತಗೊಳ್ಳಿ. ನಾನು ಇವಾಗ ರೌಂಡೇ ಇಡ್ತಿದ್ದೀನಿ, ಯಾವುದೇ ರೀತಿ ಡಿಸೈನ ಇಡ್ತಾ ಇಲ್ಲ. ಸೊ ಹಾಗಾಗಿ ರೌಂಡ್ ಶೇಪ್ನ ಹಾಕ್ಕೊಂಡು ಕಟಿಂಗ್ ಮಾಡ್ಕೋತೀನಿ. ಇನ್ನೊಂದೇನು ಗೊತ್ತಾ, ನಾವು ಕೆಲವೊಬ್ಬರು ಮೇನ್ ಕ್ಲಾತ್ನ ಕಟ್ ಮಾಡಿ ಆಮೇಲೆ ಲೈನಿಂಗ್ನ ಕಟ್ ಮಾಡ್ತಾರೆ. ಬಟ್ ನಾವು ಏನು ಮಾಡಬೇಕು, ಮೊದಲು ಲೈನಿಂಗ್ನೇ ಕಟ್ ಮಾಡ್ಕೋಬೇಕು. ಲೈನಿಂಗ್ಕಿನ್ನ ಮೇನ್ ಕ್ಲಾತ್ನ ನಾವು ಸ್ವಲ್ಪ ಹೆಚ್ಚೆಚ್ಚು ಇಟ್ಕೊಂಡು ಬಟ್ಟೆನ ಕಟ್ ಮಾಡ್ಕೋಬೇಕು. ಇದರ ಲೆವೆಲ್ ಆಗಿಯೇ ನಾವು ಯಾವತ್ತೂ ಮೇನ್ ಕ್ಲಾತನ್ನ ಕಟ್ ಮಾಡ್ಕೋಬಾರ್ದು, ಎರಡು ಒಂದೇ ಸಮವಾಗಿ. ಲೈನಿಂಗ್ಕಿನ್ನ ಮೇನ್ ಕ್ಲಾತು ಸ್ವಲ್ಪ ಎಕ್ಸ್ಟ್ರಾನೇ ಇರಬೇಕು. ನೋಡಿ ಬ್ಯಾಕ್ ಪಾರ್ಟ್ ಕಟಿಂಗ್ ಆಯಿತು.
ಇವಾಗಿನ್ನೂ ನಾವು ಫ್ರಂಟನ್ನ ಕಟ್ ಮಾಡ್ಕೊಳ್ಳೋಣ. ಆವಾಗಲೇ ಏನು ಮಾರ್ಕ್ ಹಾಕಿದ್ವಲ್ವ ಶೋಲ್ಡರ್ದು, ಸೊ ಅದ್ರ ಅಪೋಸಿಟನ್ನೇ ಶೋಲ್ಡರ್ನ ತಗೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಮಗೆ ಬಟ್ಟೆ ಅನ್ನುವಂಥದ್ದು ಸೇವ್ ಆಗುತ್ತೆ. ಯಾಕಂತಂದರೆ ಹೇಳಕ್ಕೆ ಬರಲ್ಲ ಯಾವಾಗ Stitching ಮಾಡುವಾಗ ಏನು ಬಟ್ಟೆ ಕಡಿಮೆ ಆಗತ್ತಂತ. ಸೊ ಹಾಗಾಗಿ ನೋಡಿ, ಫ್ರಂಟ್ ನೆಕ್ ಕೂಡ ನಾನು 6 ಇಂಚು ತೊಗೊಂಡು ಫ್ರಂಟ್ ನೆಕ್ ಶೇಪ್ನ ಹಾಕ್ಕೊಂಡೆ. ಇನ್ನು ಕ್ರಾಸ್ ಬೆಲ್ಟು 2 ಇಂಚು ಮೈನಸ್ ಮಾಡಿ ನಮಗೆ ಎಷ್ಟು ಹಿಪ್ಪುವರೆಗೆ ಬರುತ್ತಲ್ವ, ಸೊ ಅಷ್ಟು. ಅಂದರೆ ನಂದು ಇದು ಬ್ಲೌಸು 12 ಇಂಚ್ ಇತ್ತಲ್ವ, ಸೊ 12 ಇಂಚಿಗೆ 2 ಇಂಚು ಮೈನಸ್ ಮಾಡಿದ್ರೆ 10 ಇಂಚ್ ಬರುತ್ತೆ ಹಿಪ್ ಬೆಲ್ಟಿದ್ದು. ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಮಾಡಿಕೊಂಡು 11 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿ ನಾನೊಂದು ಸ್ಟ್ರೈಟ್ ಲೈನ್ ಇಟ್ಕೊಂಡು ಅದಕ್ಕೆ ಕ್ರಾಸಾಗಿ ಅಳತೆ ಮಾರ್ಕ್ ಹಾಕ್ಕೊಂಡೆ. ಇದು ನಿಮಗೆ ಒಳ್ಳೆಯ ಒಂದು ಸಜೆಷನ್ ಅಂತಲೇ ಹೇಳ್ಬೋದು. ನೀವು ನಂತರ ಆಮೇಲೆ ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ಈಸಿಯಾಗಿ ನಿಮಗೆ ಕ್ರಾಸ್ ಬೆಲ್ಟಿಂದು ಅಳತೆ 2 ಇಂಚು ಬಿಟ್ಟು ನೀವು ಇಲ್ಲಿ ಮಾರ್ಕ್ ಹಾಕ್ಕೊಂಡ್ರೆ ಪರ್ಫೆಕ್ಟ್ ಅಂತೂ ಖಂಡಿತ ಬರುತ್ತೆ. ಸೊ ನೋಡಿ, ಇದು ಫೋರ್ ಟಕ್ಸು. ನಾನು ನಿಮಗೆ ಇಷ್ಟಿಷ್ಟೇ ಅಳತೆ ಅಂತ ಫೋರ್ ಟಕ್ಸ್ ಏನು ತೋರಿಸಿಲ್ಲ, ಯಾಕಂತಂದರೆ ಫೋರ್ ಟಕ್ಸ್ ಹೇಗೆ ಮಾರ್ಕ್ ಹಾಕೋಬೇಕು ಅಂತ ನಾನು ಹಿಂದಿನ ವೀಡಿಯೋಸ್ಗಳಲ್ಲಿ ತುಂಬ ಇದೆ. ಬೇಕು ಅಂತಂದರೆ ಆ ವೀಡಿಯೋಸ್ನ ಚೆಕ್ ಮಾಡಿ, ಓಕೆನಾ. ಸೊ ಈ ರೀತಿ ಹಿಪ್ ಬೆಲ್ಟನ್ನ ಮೊದಲು ಮಾರ್ಕ್ ಹಾಕೊಳ್ಳೋದ್ರಿಂದ, ಸೊ ಹಿಪ್ ಬೆಲ್ಟ್ ನಾವು ಅಳತೆ ಹಾಕ್ಕೊಂಡು ನಾವು ಇವಾಗಲೇ ಕಟಿಂಗ್ ಮಾಡ್ಕೊಳ್ಳೋದ್ರಿಂದ ಈ ಬ್ಲೌಸ್ ಎಲ್ಲ ಮೇಲೆ ಎತ್ಕೊಳ್ಳೋದು ಅಂತಾರಲ್ವ, ಸೊ ಆ ರೀತಿ ಪ್ರಾಬ್ಲಮ್ ಇಲ್ಲಿ ಬರೋದಿಲ್ಲ. ಈ ರೀತಿ ನಾವು ಹಿಪ್ ಬೆಲ್ಟ್ ಮೈನಸ್ ಮಾಡಿ ನಾವು ಬಾಡಿ ಪಾರ್ಟ್ನ ಮಾತ್ರ ಇಲ್ಲಿ ಮಾರ್ಕ್ ಹಾಕಿ ಕಟ್ ಮಾಡೋದ್ರಿಂದ, ಓಕೆನಾ. ಈ ಒಂದು ಟ್ರಿಕ್ನ ನೆನ್ಪಿಟ್ಕೊಳ್ಳಿ, ತುಂಬಾ ಯೂಸ್ಫುಲ್ ಆದಂಥ ಟ್ರಿಕ್ ಇದು. ನಾನು ನಿಮ್ಗೆ ಹೇಳಿದ್ನಲ್ವ Tips ಟ್ರಿಕ್ಸು ಅಂತ. ಸೊ ನಾನು ಮಧ್ಯೆ ಮಧ್ಯೆ ಹೇಳ್ತಾ ಇರ್ತೀನಿ, ಸೊ ಹಾಗಾಗಿ ಹೇಳಿದ್ದು ನಾನು ವಿಡಿಯೋನ ಸ್ಕಿಪ್ ಮಾಡಬೇಡಿ ಅಂತ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಇದೇ ರೀತಿ ಟೈಲರಿಂಗ್ ಬಗ್ಗೆ ಎಲ್ಲ ಮಾಹಿತಿಗಳ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ನೋಡಿ, ಇವಾಗ ಕ್ರಾಸ್ ಬೆಲ್ಟು ಬೇರೆ ಬಟ್ಟೆನಲ್ಲಿ ಇವಾಗ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಗೊತ್ತಾಯ್ತಾ ಯಾವ ರೀತಿ ಅಂತ? ಮೊದಲು ಕ್ರಾಸ್ ಬೆಲ್ಟಿಂದು ನಾವು ಮೈನಸ್ 2 ಇಂಚು ಮಾಡಿ ಬಾಡಿ ಪಾರ್ಟ್ ಮಾತ್ರ ನಾವು ಕಟ್ ಮಾಡ್ಕೋಬೇಕು. ಆ ರೀತಿ ಮಾಡೋದ್ರಿಂದ ನಮಗೆ ಬಾಡಿ ಪಾರ್ಟು ಕಡಿಮೆ ಬೀಳೋದಿಲ್ಲ. ಸೊ ನೋಡಿ, ಕ್ರಾಸ್ ಬೆಲ್ಟು ಕೂಡ ಕಟ್ಟಿಂಗು ಆಯಿತು. ಇವಾಗಿನ್ನು ನಮ್ದು ಏನಿದ್ರು ಸ್ಲೀವ್ಸ್ ಕಟ್ಟಿಂಗು. ಸ್ಲೀವ್ಸ್ ಬಂದು ಅವರು 3/4 ಸ್ಲೀವ್ಸ್ ಇದಾಗಿ ಹೇಳಿದ್ದಾರೆ. ಸೊ ಅದನ್ನೇ ಕಟ್ ಮಾಡ್ತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ಸ್ವಲ್ಪ ಹುಷಾರಿಲ್ಲ, ಸೊ ಹಾಗಾಗಿ ಮಧ್ಯೆ ಮಧ್ಯೆ ಡಿಸ್ಟರ್ಬ್ ಆದರೆ ಬೇಜಾರು ಮಾಡ್ಕೋಬೇಡಿ, ಓಕೆನಾ. ಇವಾಗ ನೋಡಿ, ನಾನು ಸ್ಲೀವ್ಸ್ನ ಮಾರ್ಕ್ ಹಾಕೋತಾ ಇದ್ದೀನಿ.
ಇಲ್ಲಿ ಕರೆಕ್ಟ್ ಇದೆ ನಂಗೆ ಮೇಲ್ಗಡೆ. ಸೊ ಹಾಗಾಗಿ ಕೆಳಗಡೆ ಮಾತ್ರ 2.5 ಇಂಚು ಆರ್ಮಲ್ ಡೌನ್ ತೊಗೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಸ್ಲೀವ್ಸ್ ಕಟ್ಟಿಂಗ್ ಆಯಿತು. ಇನ್ನು ಇದನ್ನು ಏನಿದ್ರು ಮೇನ್ ಕ್ಲಾತ್ ಮೇಲಿಟ್ಟು ಎಕ್ಸ್ಟ್ರಾ ಎಕ್ಸ್ಟ್ರಾ ಬಟ್ಟೆ ಬಿಟ್ಟು ಕಟ್ ಮಾಡ್ಕೊಳ್ಳೋದು. ಇನ್ನೂ ನನ್ನ ಒಂದು ಹೇಳೋ ಅಂಥದ್ದಿರಲ್ಲ. ಸೊ ನಾನು ಓನ್ಲಿ ವಿಡಿಯೋ ಅಷ್ಟೇ ಇರುತ್ತೆ, ನೋಡ್ಕೊಂಡು ಹೋಗಿ, ಓಕೆನಾ? ಏನಿಲ್ಲ ಇನ್ನು, ಓನ್ಲಿ ಇದನ್ನು ಮೇನ್ ಕ್ಲಾತ್ ಮೇಲೆ ಸ್ವಲ್ಪ ಜಾಸ್ತಿ ಜಾಸ್ತಿ ಬಟ್ಟೆ ಬಿಟ್ಟು ಕಟ್ ಮಾಡೋದು ಅಷ್ಟೇ ಇರುತ್ತೆ, ಓಕೆನಾ? Thank you for watching.